हजरत टीपू सुल्तान की, हजरत टीपू सुल्तान की।
ಮೈಸೂರು ಮೈಸೂರಲ್ಲಿ ಟಿಪ್ಪು ಸುಲ್ತಾನ್ ರವರಿಗೆ, ಮೈಸೂರಲ್ಲಿ ಟಿಪ್ಪು ಸುಲ್ತಾನ್ ರವರಿಗೆ.
ಒಂದೇ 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 ಒಟ್ಟು ಜನ ನೀವು.
ರಾಜ್ಯ ಜೆಡಿಎಸ್ ಯುವ ಘಟಕದ ಉಪಾಧ್ಯಕ್ಷರಾದ ಶ್ರೀ ರಾಜ ರಾಮಚಂದ್ರ ನಾಯಕ್ ದೊರೆ ಅವರಿಗೆ ತುಂಬ ಹೃದಯ ಅಧ್ಯಕ್ಷರು ಸಹ ವೇದಿಕೆಗೆ ಹೋಗಬೇಕು. ಸಭೆ ಸದಸ್ಯರಾದ ಬಾಷಾ ಸಾಬ್ ಅವರಿಗೂ ಸಹ ಧನ್ಯವಾದಗಳು.
ಮಣ್ಣಿನ ಮಗನೇ, ಕನ್ನಡ ನಾಡಿನ ಕಣ್ಮಣಿ ಕುವರನೇ, ರೈತರ ಪಾಲಿನ ಮಣ್ಣಿನ ಮಗನೇ.
ಈ ದಿನ ಬೆಳಗ್ಗೆ ಮಾನ್ವಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಸರಳ ರೀತಿಯಾಗಿ ಆಚರಣೆ ಮಾಡಲಾಯಿತು. ಸ ಟಿಪ್ಪು ಸುಲ್ತಾನ್ ಅವರ ವೃತ್ತದಲ್ಲಿ ಅನೇಕ ಗಣ್ಯಮಾನ್ಯರು, ಪುರಸಭೆ ಸದಸ್ಯರು, ಮಕ್ಕಳು ಅನೇಕರು ಭಾಗವಹಿಸಿ ಟಿಪ್ಪು ಸುಲ್ತಾನ್ರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮುಖಾಂತರ ಈ ಒಂದು ಸರಳ ರೀತಿಯಲ್ಲಿ ಆಚರಣೆ ಮಾಡಲಾಯಿತು. ಅನೇಕ ಗಣ್ಯರು ಹಜರತ್ ಟಿಪ್ಪು ಸುಲ್ತಾನ್ ಅವರ ಸಾಧನೆಯ ಕುರಿತು, ಅವರ ಚರಿತ್ರೆ, ಅವರ ಇತಿಹಾಸ ಕುರಿತು ಅನೇಕ ಮುಖಂಡರು ಇವತ್ತು ಮಾತನಾಡಿದರು. ಅದಾದ ನಂತರ ನಾವು ನೇರವಾಗಿ ಮಾನ್ವಿ ಪಟ್ಟಣದಲ್ಲಿರುವ ತಾಯಿ ಮಕ್ಕಳ ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಆಗಮಿಸಿ ಬಡ ರೋಗಿಗಳಿಗೆ, ಗರ್ಭಿಣಿಯರಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಮಾಡಿದೆವು. ಅದಾದ ನಂತರ ನೇರವಾಗಿ ಇಲ್ಲಿಂದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಹ ಬಡ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನೂತನವಾಗಿ ನನ್ನ ಸಹೋದರ ಮೆಹಬೂಬ್ ಖುರೇಶಿಯವರು ನೂತನ ತಾಲೂಕು ಅಧ್ಯಕ್ಷರಾಗಿ ಈ ಒಂದು ಯಶಸ್ವಿಯ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಹಾಗೂ ಸಂಘದ ಪದಾಧಿಕಾರಿಗಳಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಟಿಪ್ಪು ಸುಲ್ತಾನ್.
ಎರಡುನೂರ ಎಪ್ಪತ್ತೈದನೇ ಜಯಂತಿ ಅಂಗವಾಗಿ ಇವತ್ತು ನಾವು ಸರಳವತಿಯನ್ನು ಟಿಪ್ಪು ಸುಲ್ತಾನ್ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ ಹಾಗೂ ತಾಯಿ ಮಕ್ಕಳ ಹಾಸ್ಪಿಟ್ಲಿಗೆ ಬಂದು ರೋಗಿಗಳಿಗೆ ಬ್ರೆಡ್ಡು ಫ್ರೂಟು ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಾತಿ ವರ್ಗ ಎಲ್ಲ ಜಾತಿ ಒಗರು ವರ್ಗದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಮೊದಲನೇದಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಂಥ ಎಲ್ಲ ಜಾತಿ ವರ್ಗಕ್ಕೆ ಮಂದ್ರ ಮೊದಲನೇದಾಗಿ ಅವರಿಗೆ ನಾನು ತುಂಬ ಹೃದಯ ಧನ್ಯವಾದ ಈ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಟಿಪ್ಪು ಸುಲ್ತಾನ್ ಒಂದು ಜಾತಿಗೆ ಸೀಮಿತ ಆಗಿದ್ದಿಲ್ಲ ಅವರು. ಟಿಪ್ಪು ಸುಲ್ತಾನ್ ಪ್ರತಿ ಒಂದು ಜಾತಿಗೆ ಸೀಮಿತ ಆಗಿದ್ದರು. ಯಾಕಂದರೆ ಟಿಪ್ಪು ಸುಲ್ತಾನು ಇತಿಹಾಸನ ನೋಡ್ಬೇಕು, ನೋಡಿದ ನಂತರ ಮಾತಾಡ್ಬೇಕು. ಯಾಕಂದರೆ ಟಿಪ್ಪು ಸುಲ್ತಾನ್ ಪ್ರತಿ ಒಂದು ರೈತರಿಗಾಗಲಿ ಅನುಕೂಲ ಮಾಡಿದಂಥ ವ್ಯಕ್ತಿತ ಟಿಪ್ಪು ಸುಲ್ತಾನ್. ಹಾಗೂ ಕೆಲವರಿಗೆ ರೈತರಿಗೆ ಬಾಯಿಯನ್ನು ಮಾಡಿಕೇಸಿ ನೀರಾವರಿ ಮಾಡಿದಂಥ ವ್ಯಕ್ತಿತ ಹಜರತ್ ಟಿಪ್ಪು ಸುಲ್ತಾನ್. ಯಾಕಂದರೆ ದಲಿತರಿಗೆ ಹಾಗೂ ಹಿಂದುಳಿದ ವರ್ಗದವರಿಗೆ ಎಲ್ಲ ಜಾತಿ ವರ್ಗಕ್ಕೆ ಪ್ರೀತಿ ಪ್ರೇಮ ವಿಶ್ವಾಸವನ್ನು ಹೇಳ್ಕೊಂಥ ವ್ಯಕ್ತಿತ ಟಿಪ್ಪು ಸುಲ್ತಾನ್. ಯಾಕಂದರೆ ಟಿಪ್ಪು ಸುಲ್ತಾನ ಇತಿಹಾಸನ ನೋಡೋ ನೋಡ್ಕೋಬೇಕು ಮೊದಲು. ಟಿಪ್ಪು ಸುಲ್ತಾನ್ ಆ ರೀತಿ ಇದ್ದಾರ ಈ ರೀತಿ ಇದ್ದಾರ ಅಂತ ಯೂಟ್ಯೂಬ್ನಲ್ಲಿ ಹೊಡ್ಕೊಂಡು ಹೋಗಿ ಹೊಡೀರಿ, ಯಾವ್ದನ್ನ ಹೊಡೀರಿ, ಆ ಟಿಪ್ಪು ಸುಲ್ತಾನ್ ಇತಿಹಾಸನ ಏನಂಬೋದು ಗೊತ್ತಾಗುತ್ತೆ. ಟಿಪ್ಪು ಸುಲ್ತಾನ್ ಇತಿಹಾಸ ತಿಳ್ಕೊಂಡ್ರೆ ಮಾತ್ರ ಅವರಿಗೆ ಟಿಪ್ಪು ಸುಲ್ತಾನ್ ಏನಂಬೋದು ಗೊತ್ತಾಗುತ್ತೆ ಅಂಥೇಳಿ.
ಇಂದು ನಮ್ಮ ಭಾರತೀಯರೆಲ್ಲರಿಗೆ ಒಂದು ಸಂತೋಷದ ದಿನವಾಗಿದೆ. ಯಾಕೆಂದರೆ ಮೈಸೂರು ಹುಲಿ ಎಂದೇ ಹೆಸರುವಾಸಿಯಾಗಿದ್ದ ಹಜರತ್ ಟಿಪ್ಪು ಸುಲ್ತಾನ್ರವರ ಒಂದು ಎರಡುನೂರ ಎಪ್ಪತ್ತೈದನೇ ಜಯಂತಿಯನ್ನು ಇಂದು ನಾವು ಆಚರಿಸ್ತಿದ್ದೇವೆ. ಅವರು ನಮ್ಮ ದೇಶಕ್ಕೆ ನೀಡಿದ ಒಂದು ಪ್ರಾಣ ಬಲಿದಾನದಿಂದ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಹಜರತ್ ಟಿಪ್ಪು ಸುಲ್ತಾನ್ರವರು ತಮ್ಮ ಒಂದು ಜೀವಮಾನ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಬೇಕಾದ್ರೆ ನಮ್ಮ ದೇಶದಲ್ಲಿ, ವಿಶ್ವದಲ್ಲೇ ಅನ್ನಿಸ್ತದೆ ನನಗೆ, ಫಿರಂಗಿಯನ್ನು ಮೊಟ್ಟ ಮೊದಲು ಕಂಡುಹಿಡಿದಿದ್ದು ಹಜರತ್ ಟಿಪ್ಪು ಸುಲ್ತಾನ್ರವರು. ಆ ಒಂದು ಫಿರಂಗಿಯ ಗುಂಡಿನ ಎದೆಯ ಮುಂದೆ ಬ್ರಿಟಿಷರು ನಿಲ್ಲಲಾರದೆ ಸೋಲನ್ನು ಒಪ್ಕೊಂಡಿರೋದು ಒಂದು ಇತಿಹಾಸ. ಈ ಒಂದು ಸ್ವಾತಂತ್ರ್ಯ ಹೋರಾಟಗಾರದಲ್ಲಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಅಪ್ರತಿಮ ಒಂದು ಹೋರಾಟಗಾರ ಮತ್ತು ವೀರ ಅಂತ ಹೇಳ್ಬೋದು ನಾವು ಹಜರತ್ ಟಿಪ್ಪು ಸುಲ್ತಾನ್ರವರಿಗೆ. ಅವರು ತಮ್ಮ ಒಂದು ಸಾಮ್ರಾಜ್ಯದಲ್ಲಿ ಸುಮಾರು ಸಾಧನೆಗಳನ್ನು, ಸಾವಿರಾರು ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ದು ನಮಗೆಲ್ಲ ಗೊತ್ತಿರುವಂಥ ವಿಚಾರ.
ಒಂದು ಹೇಳಬೇಕಂದ್ರೆ ಈ ಒಂದು ಭಾರತ ದೇಶದಲ್ಲಿ ಪರಧರ್ಮ ಸಹಿಷ್ಣುತೆ ಬಗ್ಗೆ ಅವರು ಹೊಂದಿರತಕ್ಕಂಥ ಮನೋಭಾವನೆ, ಒಳ್ಳೆಯ ಮನೋಭಾವನೆಗಳು ಇಂದು ಕೂಡ ಒಂದು ಜೀವಂತವಾಗಿರ್ತಕ್ಕಂಥದ್ದು. ಆದರೆ ದುರಂತ ಏನಂದರೆ ನಮ್ಮ ಈ ಭಾರತ ದೇಶದಲ್ಲಿ ಇತ್ತೀಚೆಗೆ ಸುಮಾರು ಒಂದು ಹತ್ತು ವರ್ಷದ ಈಚೆಗೆ ಅವರನ್ನು ಒಂದು ಧರ್ಮಕ್ಕೆ ಸೀಮಿತಗೊಳಿಸಿ ವಿರೋಧಿಸ್ತಕ್ಕಂಥ ಅವರ ಒಂದು ಪ್ರಕ್ರಿಯೆಯಲ್ಲಿ ಅವರ ಒಂದು ಎಷ್ಟೋ ಸಾಧನೆಗಳು ಕಣ್ಮರೆಯಾಗುತ್ತಿವೆ. ಇದು ಒಂದು ನಮ್ಮದು ದೇಶದ ಒಂದು ದುರಂತ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಮಾನ್ವಿ ತಾಲೂಕಿನ ಟಿಪ್ಪು ಸುಲ್ತಾನ್ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಹೋದರ ಮಹಬೂಬ್ ಖುರೇಶಿ ಹಾಗೂ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಫಯಾಜ್ರವರು, ಅದೇ ರೀತಿಯಾಗಿ ನಗರ ಘಟಕ ಅಧ್ಯಕ್ಷರಾಗಿರ್ತಕ್ಕಂಥ ಯೂಸುಫ್ರವರು, ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ನಗರದ ಎಲ್ಲ ಕೌನ್ಸಿಲರ್ಗಳು ಮತ್ತು ನಮ್ಮ ಹಿರಿಯ ಮುಖಂಡರು, ಗುರುಗಳು ಆದಂಥ ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಏನಂದರೆ ಈ ಕಾರ್ಯಕ್ರಮ ಏನಪ್ಪ ಅಂದರೆ ಈ ಒಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ, ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ ವಿತರಿಸುವ ಮೂಲಕ ಈ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಆಚರಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನು.